ಯಾರಿಗೂ ಟೀಕಾ ಮಾಡುದಿಲ್ಲ ಯಾರನ್ನು ಬೇಯದಿಲ್ಲ ನಾವು ಸಮಾಧಾನಲೆ ಶಾಂತಲಿ ವಿನಂತಿ ಮಾಡ್ಕೊಳಕ್ ಬರ್ತೀವಿ ನಮ್ಮನ್ನ ಅಕಸ್ಮಾತ್ ಯಾರು ಬೇದ್ರೂ ನಾವು ಒಳ್ಳೆಯದ ಉತ್ತರ ಕೊಡಕ್ಕೆ ಹೋಗೋದಿಲ್ಲ ಯಾಕಂದ್ರೆ ನಮ್ಮ ಪದ್ಧತಿ ವ್ಯವಸ್ಥೆ ನಮ್ ಹಿಂಗೆ ಬೆಳ್ಕೊಂಡ್ ಬಂದಿದ್ವಿ ಯಾಕಂದ್ರೆ ನಾವೆಲ್ಲ ನಾವು ವೈಯಕ್ತಿಕವಾಗಿ ನಾವು ಭಾಳ ದೈವ್ ಭಕ್ತ ದೇವ್ ನಂಬಿ ಕೆಲಸ ಮಾಡ್ತೀವಿ ನಾವು ಯಾಕಂದ್ರೆ ದೇವ್ರು ನಂಬ್ಕೊಂಡು ಕೆಲಸ ಮಾಡುತ್ತ ನಾವು ಯಾರಿಗಾರ ಅನ್ಯಾಯ ಮಾಡ್ಬೇಕಂದ್ರೆ ವಿಚಾರ ಮಾಡ್ತೀವಿ ಇಲ್ಲಿ ನಮ್ ನಡೆದಾಗ ಅಥವಾ ನಮ್ಮ ಶಕ್ತಿ ಐತಿ ನಮ್ಮ ಕಡೆ ರೋಗಕೈತೆ ನಾವು ಇಲ್ಲಿ ಅನ್ಯಾಯ ಮಾಡ್ಬೋದಾಗ ಅದಕ್ಕೆ ಕಡಿದ ದೇವರು ಹೋಗಿ ಉತ್ತರ ಕೊಡಬೇಕಾಗ್ತೈತೆ ಎಲ್ಲ ಲೆಕ್ಕ ಪತ್ರ ಅಲ್ಲಿ ಆಗ್ತೈತಿ ನಾಲ್ಕು ಭಗವಂತನ ಕಡೆ ಅದಕ್ಕೆ ನಾವು ಯಾರು ಅನ್ಯಾಯ ಅದಕ್ಕೆ ನಡೀತೈತೆ ಅಂತ ಹೇಳಿ ನಾವು ಮಾಡಿದ್ರೆ ಅದು ಯಾಕಂದ್ರೆ ನಾವು ಇಲ್ಲೇ ಮೊದಲು ಹೇಳ್ತೀವಿ ಕಾಲ್ ಹೆಂಗಿತ್ತಂದ್ರ ಅಪ್ಪ ಮಾಡಿದ್ದ ಮಕ್ಕಳ ಅಂದ್ರೆ ಮಕ್ಕಳು ತೀರ್ಸ್ಬೇಕ ಈಗ ಹಂಗಿಲ್ಲ ನಾವು ಮಾಡಿದ ನಾವ ತೀರ್ಸೋಗಿ ಭೂಮಿನಲ್ಲ ಅಂತ ಕಲಿಯುಗ ಅಂತ ಕಾಲ ಬಂದೈತಿ ಅದಕ್ಕೆ ನಾವೆಲ್ಲರೂ ಬಹಳ ಯೋಚನೆ ಮಾಡ್ಬೇಕಂದ್ರೆ ನಿಮಗೆಲ್ಲ ಪರಿವರ್ತನೆ ಮಾಡುವಂತ ಬದಲಾವಣೆ ಮಾಡುವಂತ ಶಕ್ತಿ ದೇವ್ರ್ ನಿಮ್ಗೆ ಒಬ್ಬರಿಗೆ ಕೊಟ್ಟರೆ ನಾವೆಲ್ಲ ಎಮ್ ಎಲ್ ಎ ಮಂತ್ರಿಗಳು ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳು ನಾವು ಹೇಳ್ಬೋದು ಕರೆ ನೀವು ಬದಲಾವಣೆ ಮಾಡುವಂಥದ್ದು ಒಬ್ಬನ ಶಾಸಕನ ಆಯ್ಕೆ ಮಾಡೋದಿರ್ಬೋದು ಒಂದು ಲೋಕಸಭಾ ಸದಸ್ಯ ಇರ್ಬೋದು ಒಂದು ಸರ್ಕಾರನ ಆಯ್ಕೆ ಮಾಡುವಂಥ ಶಕ್ತಿ ದೇವ್ರ ನಿಮ್ಮ ಓಟ್ ಮುಖಾಂತರ ಕೊಟ್ಟ ನಿಮ್ಮ ಒಂದು ಓಟ್ ಎಷ್ಟು ಕಿಮ್ಮತ್ ಅನ್ನೋದ್ರೆ ಅದರಿಂದ ಎಷ್ಟು ಸರ್ಕಾರನ ಬದಲಾವಣೆ ಮಾಡ್ತೀರಿ ಸಮಾಜದಲ್ಲಿ ಪರಿವರ್ತನೆ ಮಾಡುವಂತ ಶಕ್ತಿ ಕೊಟ್ಟರು ಅದಕ್ಕೆ ದಯಮಾಡಿ ಇಪ್ಪತ್ತನೇ ತಾರೀಕು ತಮ್ಮ ಗಟ್ಟಿ ಮನಸ್ಸು ಮಾಡಿ ನಿಮ್ಮ ಓಟ್ ಮುಖಾಂತರ ಬದಲಾವಣೆ ಪರಿವರ್ತನೆ ಹುಕ್ಕೇರಿ ತಾಲೂಕು ಅಂತ ಹೇಳಿ ನಾನ್ ನಂಬಿದ್ರು ಮತ್ತೊಂದ್ಸಲ ತನ್ನ ವಿನಂತಿ ಮಾಡ್ತಿದ್ದ ಬದಲಾವಣೆ ಮಾಡ್ರಿ ಯಾಕಂದ್ರೆ ಅದೇ ನೀರು ಹೋಗಬೇಕು ಹೊಸ ನೀರು ಬರಬೇಕು ಅದಕ್ಕೆ ನಾವು ಬದಲಾವಣೆ ಮಾಡ್ಬೇಕಂತ ವಿನಂತಿ ಮಾಡ್ಕೊಂಡು ಯಾಕಂದ್ರೆ ನಾವು ಅಚ್ಚುಕಟ್ಟಾಗಿ ಪ್ರಾಮಾಣಿಕವಾಗಿ ನಡಸ್ತೀವಿ ಯಾಕಂದ್ರೆ ಸಂಸ್ಥೆ ನಡೆಸಿದಾಗ ಎಲ್ಲೋ ನಾವು ಒಂದ್ಸಲ ತಪ್ಪಿರ್ತೇವೆ ಒಂದು ಕೆಲಸ ಮಾಡಿದಾಗ ಏನೋ ಕೆಟ್ಟಿರ್ತೇವೆ ಯಾಕಂದ್ರೆ ಒಳ್ಳೆ ಅದನ್ನ ತಪ್ಪಿಸ್ಬಾರ್ದು ಒಂದ್ಸಲ ತಪ್ಪಾಗಿದ್ರೆ ತಪ್ಪು ಮರೆತು ಅದನ್ನ ಸುಧಾರ್ಸ ಹೋದ್ರೆ ಅದು ಒಳ್ಳೆ ಮಾನವೀಯತೆ ಬುದ್ಧಿವಂತರ ತಪ್ಪು ಮಾಡಿದ್ರು ನಾವು ತಪ್ಪು ಮಾಡ್ಕೊತವ್ರ ಶಂಕೇಶ್ವರ ಶುಗರ್ ಫ್ಯಾಕ್ಟ್ರಿ ಪರಿಸ್ಥಿತಿ ಬರ್ತೈತಿ ಅಂತ ಪರಿಸ್ಥಿತಿ ವಿದ್ಯುತ್ ಸರ್ಕಾರಿ ಸಂಘಕ್ಕೂ ಬರಬಾರ್ದು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ ಅದ್ರ ಜೊತೆಗೆ ಪಿ ಕೆ ಪಿ ಎಸ್ ಅಂದ್ರೆ ಸೊಸೈಟಿ ಬಗ್ಗೆ ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದ್ರು ಅವ್ರು ಯಾಕಂದ್ರೆ ನಮಗೆ ಯಾಕಂದ್ರೆ ಪಿ ಕೆ ಪಿ ಕೆ ಪಿ ಎಸ್ ಸೊಸೈಟಿ ಅದಾವೆ ನಾಳೆ ಪಂಚ ಪೂರಕ ಮತ್ತೊಂದು ಪತ್ತೆ ವಿಚಾರ ಆಗಿರ್ಬೋದು ಅಥವಾ ನೀವು ಹಳೇದೆಲ್ಲ ಸುಮ್ ಅಂದ್ರೆ ರೊಕ್ಕ ಸುಮ್ನೆ ಹಳಿಗೆ ಮಾಡ್ಕೊತಿದ್ರೆ ಮಾಡ್ಕೊಟ್ಟಿದ್ರಿ ಮೊದಲ ವ್ಯವಸ್ಥೆ ಹುಕ್ಕೇರಿ ತಾಲೂಕು ಆಯ್ತು ಆ ವ್ಯವಸ್ಥೆನ ಅನ್ನ ಜಿಲ್ಲೆಯವರು ಅವರು ನಾವು ಉಸ್ತುವಾರಿ ಮಂತ್ರಿ ಅವರು ನಿಮ್ದು ಹಳೆ ಹೊಸಾದ ನಾವು ಅದನ್ನ ನಿರಂತರವಾಗಿ ಅಂಕ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂಕ ಮುಂದುವರ್ಸಿ ನಿಮ್ದು ಒಂದು ರೂಪಾಯಿ ಅಥವಾ ಒಂದು ರೂಪಾಯಿ ಬಡ್ಡಿನ ತೋರೋದ್ರಲ್ಲಿ ನಾವು ಬೇಕಾರೆ ಹಾಕಿ ನಿಮ್ಗೆ ಮಾಡ್ತೀವಿ ಅದ್ರ ಬಡ್ಡಿ ತುಂಬ ಕೋಟಿ ಗಂಟೆ ಲಾಭ ಮಾಡ್ಕೊತಾರೆ ನಮಗೆ ಬಡ್ಡಿ ಬೇಡ ನಿಮ್ಮ ರೈತರು ಸುಖವಾಗಿದ್ದರೆ ನಾವು ಸುಖವಾಗಿರ್ತೀವಿ ಅದಕ್ಕೆ ಅದನ್ನು ಯಾರು ಪಿ ಪಿಕೆಪಿಎಸ್ ಬಗ್ಗೆ ಪಿ ಪಿಕೆಪಿಎಸ್ ಬಗ್ಗೆ ಹೇಳಿದ್ರವರು ಅಂದ್ರೆ ಮೂರು ಸೊಸೈಟಿ ಮತ್ತೆ ಕೆಲವೊಬ್ಬರು ನನಗೆ ಪತ್ರನೂ ಬರೋದು ಕೊಟ್ರೆ ಯಾಕಂದ್ರೆ ನಮಗ ಟೆನ್ಷನ್ ಐತಿ ಯಾಕಂದ್ರೆ ನಾಳೆ ಪತ್ತ ನಿಮ್ಗೆ ಒಂದೇ ಡಿ ಸಿ ಸಿ ರ್ಯಾಂಕ್ ಚುನಾವಣೆ ಇಡೀ ಜಿಲ್ಲೆ ತುಂಬ ನಡೆದೈತ್ರಿ ತಾವೆಲ್ಲ ಪತ್ರಿಕೆಯಲ್ಲಿ ಓದ್ತೀರಿ ಯೂಟ್ಯೂಬ್ ಅಲ್ಲಿ ನೋಡ್ತಿರಿ ಟಿವಿಯಲ್ಲಿ ನೋಡ್ತೀರಿ ಹದಿನಾರು ಸೀಟ್ ಚುನಾವಣೆ ನಡೀತೈತಿ ಇಡೀ ಜಿಲ್ಲೆಯಲ್ಲಿ ಒಂಬತ್ತರಿಂದ ಹತ್ತು ಸೀಟ್ ಬಂದವ್ರು ಬಹುಮತ ಆಗ್ತೈತೆ ಅಧ್ಯಕ್ಷ ಉಪಾಧ್ಯಕ್ಷ ಈಗ ಎಲ್ಲಾ ಕಡೆ ಅಡ್ಡಾಡಿದೀನಿ ಅದಕ್ಕೆ ತಾವೆಲ್ಲರೂ ಏನು ಟೆನ್ಷನ್ ಮಾಡ್ಕೋಬೇಕು ಆ ರಂಗ್ ಮಂದಿರ ಗಾಡಿ ಮೇಲೆ ಬರದ್ ಹೋಗ್ತೇನೆ ಬಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಮ್ದೆ ಬೇಕಾದ ಬರೋದು ಹೋಗ್ತಾನೆ ಅಧ್ಯಕ್ಷ ಉಪಾಧ್ಯಕ್ಷ ನಮ್ದೆ ಬೇಕಾದ ಬರೋ ಹೋಗಂದ್ರೆ ಹೋಗ್ತಾನೆ ಅಲ್ಲಿ ಬಾಜು ಬೇಕಾದ್ರೆ ಆಮೇಲೆ ಅಂದ್ರೆ ಅಷ್ಟು ಧೈರ್ಯ ನನಗೆ ಸೊಕ್ಲೇ ಆಗಿಲ್ಲ ನನಗೆ ಧೈರ್ಯ ಐತಿ ದೇವರ ಆಶೀರ್ವಾದ ನನಗೆ ಆಗ್ತೈತಿ ನಕ್ಕಿನ ನಾ ಸಿ ಬ್ಯಾಂಕ್ ಉಪಾಧ್ಯಕ್ಷ ಎಲ್ಲ ಮಾಡ್ಕೊತಾನೆ ನೀವು ಬಿ ಅಂತ ಪಿ ಎಸ್